Guys, good morning. ಇವತ್ತು ಕೂಡ ಒಂದು ಡೇ ವ್ಲಾಗ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಅಲ್ಲಿ ಸ್ವಲ್ಪ ನಾನು ಆರ್ಡರ್ ಮಾಡಿದ್ದೆ, Online ಆರ್ಡರ್ ಮಾಡಿದ್ದೆ. ಮನೆಗೆ ಏನೇನು ಬೇಕೋ ಐಟಮ್ಸು ಪ್ಲಸ್ ಸ್ವಲ್ಪ ಕ್ಲಾತ್ಸ್ ಎಲ್ಲ ಮಾಡಿದ್ದೆ. ಸೊ ಅದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅನ್ಬಾಕ್ಸಿಂಗ್ ಅಂತಾನೆ ಹೇಳ್ಬೋದು. ಹಾಗೆ ಸ್ವಲ್ಪ ರೆಸಿಪೀಸು ಶೇರ್ ಮಾಡ್ತಾ ಇದ್ದೀನಿ. ಸೋರೆಕಾಯಿ ರೆಸಿಪಿ ವಿತ್ ಎಗ್ ಹಾಕ್ಬಿಟ್ಟು ಯಾವ ತರ ಮಾಡೋದು, ಹಾಗೆ ಸೋರೆಕಾಯಿಯಿಂದ ದಾಲ್ ಯಾವ ತರ ಮಾಡೋದು ಅಂತ ಕೂಡ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನೋಡೋಣ ಇವತ್ತಿನ ವ್ಲಾಗ್ ಅಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ನನಗೆ ಸ್ವಲ್ಪ ಜೀನ್ಸ್ ಬೇಕಾಗಿತ್ತು, ಹಂಗಾಗಿ ಆರ್ಡರ್ ಮಾಡಿದೆ. ಫಸ್ಟ್ ಟೈಮ್ ಆರ್ಡರ್ ಮಾಡಿದಾಗ 30 ಸೈಜ್ ಅಂತ ಮಾಡಿದ್ದೆ. ಆ 30 ಸೈಜ್ ಸ್ವಲ್ಪ ಲೂಸ್ ಆಯಿತು. ಸೊ ಹಂಗಾಗಿ ಮತ್ತೆ 28ಗೆ ಮಾಡಿದ್ದೀನಿ. ಅಂದರೆ ಈಗ ಸ್ವಲ್ಪ ವೇಟ್ ಲೂಸ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ 50 ಸಮಥಿಂಗ್ ಇದೆ ಕ್ಯಾರಿಂಗಲ್ಲಿದ್ದಾಗ. ಈಗ ಆಫ್ಟರ್ ಡೆಲಿವರಿ ಸ್ವಲ್ಪ ವೇಟ್ ಇತ್ತು. ಅದಾದಮೇಲೆ ಆಫ್ಟರ್ 1 ಇಯರ್ ನಾನು ಸ್ವಲ್ಪ ವೇಟ್ ಲಾಸ್ ಆಗಿದೆ ನನಗೆ. ಹಾಗಂತ ನಾನು ಯಾವುದೇ ಡಯಟ್ ಫಾಲೋ ಮಾಡಿಲ್ಲ, ಯಾವುದೇ ರುಟೀನ್ ಅದು ಇದು ಅಂತ ಏನು ಮಾಡಿಲ್ಲ. ಮನೆಯಲ್ಲಿ ಕೆಲಸ ಮಾಡ್ಕೊಂಡೆ ನನಗೆ ವೇಟ್ ಲಾಸ್ ಆಗ್ಬಿಡ್ತು. ಪಾಪು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ಕೊಳ್ಳಿಕ್ಕೆ ಎಲ್ಲ ವೇಟ್ ಲಾಸ್ ಆಯಿತು. Go go out Rexy, go out, go out. So ಅದಾದಮೇಲೆ ಸ್ವಲ್ಪ ಫೇಸ್ ಪ್ಯಾಕು, ಹಾಗೆ ಇದೆಲ್ಲ ಡಾರ್ಕ್ ಸರ್ಕಲ್ಸ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಫೇಸ್ ಪ್ಯಾಕ್ ಮಾಡಿದ್ದೆ. ಇದು ಗುಡ್ ವೈಬ್ಸ್ದು ಗ್ಲೋ ಪೌಡರ್ ಅಂತ. ಅಂದರೆ ಸ್ವಲ್ಪ ಸನ್ ಟ್ಯಾನ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಅಲ್ಲ, ಸೊ ಹಾಗಾಗಿ ಅದಕ್ಕೆ ಮಾಡೋಣ ಅಂತ ಮಾಡಿದ್ದೆ. ಇದು ಟರ್ಮರಿಕ್ ಫ್ಲೇವರು, ನೋಡಬೇಕು. ಹಾಗೆ ಮೆಬೆಲಿಂದು ಸ್ವಲ್ಪ ಕಾಂಪ್ಯಾಕ್ಟ್ ಪೌಡರ್ ಮಾಡಿದ್ದೆ, ಖಾಲಿ ಆಗಿತ್ತು. ಸೊ ಯಾವುದಾದ್ರೂ ಫಂಕ್ಷನ್ಗೆಲ್ಲ ಚೆನ್ನಾಗಿ ಅನಿಸ್ತದೆ. ನಾವು ಔಟ್ಸೈಡ್ ಹೋಗಿ ಮೇಕಪ್ ಮಾಡಿಕೊಂಡು ಕಾಸ್ಟ್ಲಿ ಆಗುತ್ತೆ, ಹೆವಿ ಕಾಸ್ಟ್ಲಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಸ್ವಲ್ಪ ಫೌಂಡೇಶನ್ ಕಾಂಪ್ಯಾಕ್ಟ್ ಹಾಕ್ಕೊಂಡ್ರೆ ಸಾಕು. ಯಾವುದಾದ್ರೂ ಫಂಕ್ಷನ್ ಇದ್ದಾಗ, ನಾರ್ಮಲ್ ರೆಗ್ಯುಲರ್ ಯೂಸ್ ಅಲ್ಲ, ಯಾವುದಾದ್ರೂ ಫಂಕ್ಷನ್ ಇದ್ದಾಗ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ. ಈ ಥರ ನಾನು ಒಂದು 2 ಇಯರ್ಸ್ ಡೇಟ್ ಆಫ್ ಮ್ಯಾನುಫ್ಯಾಕ್ಚರ್ಡಿಂದ 2 ಇಯರ್ಸ್ ಆಫ್ಟರ್ ನಾನು ಮಾಡಿರ್ತೀನಿ. Because ಒಂದು 2 ಇಯರ್ಸ್ಗಾದರೂ ಬೇಕು ನನಗೆ ಅಂತ ಹೇಳ್ಬಿಟ್ಟು. ಯಾವಾಗಲೂ ಅಂದರೆ ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಯಾವಾಗಾದರೂ ಫಂಕ್ಷನ್ಸ್ ಇದ್ದಾಗ, ಯಾವುದಾದ್ರು ಒಕೇಶನ್ಸ್ ಇದ್ದಾಗ ಆ ಥರ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಬೇಕಾಗುತ್ತೆ ಅಂತ ಮೆಬೆಲಿಂದು ಒಂದು ಮಾಡಿದ್ದೆ. ಅದಾದಮೇಲೆ ಅಲ್ಲೇ ನಮ್ಮ ರ್ಯಾಕ್ಸಿ ತೋರಿಸ್ತೀನಿ ನೋಡಿ, ಯಾವ ಥರ ಬಂದು ಕುತ್ಕೊಂಡಿದ್ದೆ ನೋಡ್ರಿ, ತೋರಿಸ್ತೀನಿ. ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ, ಯಾವ ಥರ ಬಂದು ಕುತ್ಕೊಂಡಿದೆ ನೋಡಿ, ಕಾಲು ಚಾಚ್ಕೊಂಡು ನೋಡಿ. ನನ್ನ ಟ್ರೈಪಾಡ್ ಇಲ್ಲಿದೆ, ಇಲ್ಲಿ ನೋಡಿ ಯಾವ ಥರ ಬಂದು ಕುತ್ಕೊಂಡಿದೆ, ತಾನು ಬರ್ತೀನಿ ಅಂತ ಹೇಳ್ಬಿಟ್ಟು.
ಹಾಂ, ಬರ್ತೇನೆ ಬರ್ತೇನೆ. ಏ ಸ್ಲೀಪ್ ರೆಕ್ಸಿ, ಏನೋ ಒಂದು ಕೊಟ್ಟಿದ್ದೀನಿ, ಅದನ್ನು ಕಿತ್ತಾಡ್ಕೊಂಡು ಮಾಡ್ತಾ ಇದೆ. ಏನೋ ಒಂದು ಕೆಲಸ ಮಾಡಬೇಕಲ್ಲ ಮನೇಲಿ ಇಟ್ಕೊಂಡು, ಇದು ಮಾಡ್ತಾ ಇದೆ ನೋಡಿ. ಹೊರಗಡೆ ಕಳಿಸುತ್ತೆ, ಇಲ್ಲಾಂದ್ರೆ ಯಾವುದು ಓಪನ್ ಮಾಡೋಕೆ ಬಿಡಲ್ಲ, ಏನು ಕೆಲಸ ಮಾಡೋಕೆ ಬಿಡಲ್ಲ. ಹಿಂದ್ಗಡೆ ಓಡೋಗ್ಬಿಡ್ತದೆ. ಹಿಂದ್ಗಡೆ ಅಲ್ಲಿ ಮರಗಳು ಬಾಳೆ ಗಿಡ ಎಲ್ಲ ಇದೆಯಲ್ಲ, ಅಲ್ಲಿ ಹೋಗ್ಬಿಡುತ್ತೆ. ಅದಕ್ಕೆ ಹೆಂಗೆ ಅಂದರೆ ಮರಗಳು ಕಂಡ್ರೆ ಅಲ್ಲಿ ಹೋಗಿ ಸುಸ್ಸು ಮಾಡಬೇಕು ಅಂತ ಅದ್ರದ್ದು. ಸೊ ಹೊರಗಡೆ ಹೋದ್ರೆ ಮತ್ತೆ ಸುಸ್ಸು ಎಲ್ಲ ಮಾಡಿಬಿಡ್ತದೆ. ಸೊ ಹಾಗಾಗಿ ನಾವು ಹೊರಗಡೆ ಬಿಡಲ್ಲ. ಅದು ಬಾಳೆ ಗಿಡಕ್ಕೆ ಬಿಟ್ಬಿಟ್ರಂತೂ ಅಯ್ಯೋ ಕಾಯಿ ಬಂದ್ಬಿಟ್ರೆ ನಾವು ಆಮೇಲೆ ಅಯ್ಯೋ ಸುಸ್ಸು ಮಾಡೋದೆಲ್ಲ ರಾಕ್ಸಿ ಅನ್ಕೋತೀವಿ. ಆಮೇಲೆ ನಮ್ಮ ಹಸ್ಬೆಂಡ್ ಕೂಡ ಅದೇ ಹೇಳಿದ್ರು, ಈ ಬಾಳೆ ಗಿಡದ ಬಾಳೆಹಣ್ಣು ಮಾತ್ರ ನಾನು ತಿನ್ನಲ್ಲ ಅಂತ. ಸೊ ಹಾಗಾಗಿ ಸ್ವಲ್ಪ ಹಿಂದ್ಗಡೆ ಹೋದ್ರೂ ಸುಸ್ಸು ಮಾಡೋಕ್ಕೆ ಬಿಡಲ್ಲ. ಓನ್ಮಾ ಅಲ್ಲೇ ಅಲ್ಲೇ ಇಡು, ಜಾಣ ಮರೆಯಲ್ಲ. ಇದು ಓಪನ್ ಮಾಡೋಣ. ನೀನು ಬೇಡ, ಬರಲ್ಲ ಮಾಡೋಕ್ಕೆ. ಏನು ಪ್ಯಾಕೇಜಿಂಗ್ ಇದೆ ಅಂದರೆ ಅಪ್ಪ, ಓಪನೇ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಟೈಟಾಗಿದೆ. ಇದು ಏನು ಅಂದರೆ ನಮ್ಮ ಹಸ್ಬೆಂಡ್ಗೆ ಆಲಿವ್ ಆಯಿಲ್ ಆರ್ಡ್ರ್ ಮಾಡಿದ್ವಿ. ಅವ್ರಿಗೆ ಸ್ವಲ್ಪ ಸ್ಮೂತ್ ಅಲ್ಲ, delicate smooth delicate skin. So ಹಾಗಾಗಿ ಅವ್ರಿಗೋಸ್ಕರ ಒಂದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ ಆಲಿವ್ ಆಯಿಲ್ ಅಂತ. ಆಲಿವ್ ಆಯಿಲ್ ಅವ್ರಿಗೋಸ್ಕರ, ಜ್ಯೂಸ್ ಅಲ್ಲಮ್ಮ, ನಮ್ಮ ಸ್ಟೀನಾಗ ಏನೇ ಬಾಟ್ಲು ಕಾಣಿಸ್ಲಿ ಅದು ಜ್ಯೂಸ್ ಅಂದ್ಬಿಡ್ತಾಳೆ. ಸೊ 1 ಲೀಟ್ರದ್ದು ಇದು ಎಷ್ಟಿದೆ ಅಂದರೆ 2 RP MRP 1100 ಇದೆ ಇದರಲ್ಲಿ. ಬಟ್ ನನಗೆ ಆಫರಲ್ಲಿ 600 ಸಮಥಿಂಗ್ ಬಂತು. ಹೊರಗಡೆ ಹೋದರೆ ಜಾಸ್ತಿನೇ ಇದೆ ರೇಟು. ಅವ್ರಿಗೆ ಸ್ವಲ್ಪ ಆಲಿವ್ ಆಯಿಲ್ ಯೂಸ್ ಮಾಡೋಣ ಅಂತ. ಸ್ವಲ್ಪ ಸ್ಕಿನ್ ಇಶ್ಯೂಸ್ ಇದೆ ಅವ್ರಿಗೆ. ಸೊ ಹಾಗಾಗಿ ಜ್ಯೂಸ್ ಅಲ್ಲ ನನ್ನ, ಅದು ಜ್ಯೂಸ್ ಅಲ್ಲ ಬಂಗಡಿ, ಜ್ಯೂಸ್ ಅಲ್ಲ ಅದು. ಅಲ್ಲಿ ಕೆಲ ಕುಚ್ಚೋಗ್ಬೇಕು. ಹಾಗೆ ಪಾಪಗೋಸ್ಕರ ಒಂದು ಪ್ಯಾಂಪರ್ಸ್ ಆರ್ಡರ್ ಮಾಡಿದ್ದೆ. ಅಂದರೆ ಇದೆಲ್ಲ ಬಾಕ್ಸ್ ಎಲ್ಲ ತೆಗೆದಿಟ್ಟಿದ್ದೀನಿ ಆಲ್ರೆಡಿ. ನಮ್ಮ ರಾಕ್ಸಿ ಆಟ ಆಡೋಕೆ ಕೊಟ್ಟು ನಾವು ಇದರಲ್ಲೇ ಬಾಕ್ಸ್ ಕೊಟ್ಟೆ. ಸ್ಟೀನಾಗೆ baby ಪ್ಯಾಂಟ್ಸು ಇದು ಪ್ಯಾಂಪರ್ಸ್ ಅಂತ ತೊಗೊತೀನಿ. ಅಂದರೆ ಪ್ಯಾಂಪರ್ಸು ಸ್ವಲ್ಪ ಕಾಸ್ಟ್ಲಿನೇ, ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಲಾಂಗ್ ಲಾಸ್ಟಿಂಗ್ ಅಂತಲೇ ಹೇಳ್ಬೋದು. ರ್ಯಾಷಸ್ ಎಲ್ಲ ಬರಲ್ಲ. ಇದರಲ್ಲೂ ಆ್ಯಂಟಿ ರ್ಯಾಶ್ ಅಂತ ಇದೆ ನೋಡಿ, ವಿತ್ ಆ್ಯಂಟಿ ರ್ಯಾಶ್ ಅಂತ ಇದೆ. ಬಟ್ ಪ್ಯಾಂಪರ್ಸು ಬೆಟರ್ ಅನಿಸ್ತದೆ. ಪ್ಯಾಂಪರ್ಸು baby ಹಗ್ ಅದೆಲ್ಲ ಒಂಥರ ಹೈ ಕ್ವಾಲಿಟಿ ಚೆನ್ನಾಗಿರುತ್ತೆ. ಇದು ನಾರ್ಮಲ್ ಒಂದು ರೇಂಜಿಗೆ, ಮಿಡಿಲ್ ಕ್ಲಾಸ್ ಅವರು ತೊಗೊಳ್ಳೋ ರೇಂಜ್ಗೆ ಇದೆ. ಬಟ್ ಜಾಸ್ತಿ ಆಗಿ ಒಂದು 8 ಅವರ್ಸ್ ಮಿನಿಮಮ್ ಆದರೂ 8 ಅವರ್ಸ್ ಅಂತ ಕೊಟ್ಟಿರ್ತಾರೆ ಇದರಲ್ಲಿ. ಬಟ್ ನಾವು ಒಂದು 5 to 6 hours ಹಾಕಿ ತೆಗ್ದುಬಿಡ್ಬೇಕು, ಇಲ್ಲಾಂದರೆ ರ್ಯಾಷಸ್ ಆಗಿಬಿಡುತ್ತೆ. ಏನಕ್ಕೆ ಅಂದರೆ ಸ್ವಲ್ಪ ಲೋ ಕ್ವಾಲಿಟಿ ಅಂತಲೇ ಹೇಳ್ಬೋದು ಇದು. ಬಟ್ ಇವಾಗೆಲ್ಲ ಚೆನ್ನಾಗಾಗಿದೆ.
ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ಈ ಆಲೋವೆರಾ ವಿತ್ ಆ್ಯಂಟಿರೇಶ್ ಆಲೋವೆರಾದು ಶೀಲ್ಡ್ ಇದೆ, ಕ್ಲಿನಿಕಲಿ ಟೆಸ್ಟೆಡ್ ಅಂತ ಎಲ್ಲ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದನ್ನು ಈ ಸಲ ಟ್ರೈ ಮಾಡೋಣ ಅಂತ ಆರ್ಡ್ರ್ ಮಾಡಿದೆ. ಇಲ್ಲಾಂದರೆ ಯಾವಾಗಲೂ ಪ್ಯಾಂಪರ್ಸ್ ಆರ್ಡ್ರ್ ಮಾಡಿ ಹಾಕ್ತಾಯಿದ್ವಿ, ಅವಳಿಗೆ ರ್ಯಾಷಸ್ ಎಲ್ಲ ಆಗಬಾರ್ದು ಅಂತ. ಸ್ಕಿನ್ ಇರಿಟೇಷನ್ಸ್, ಅವಳಿಗೆ ಬೇಗ ರ್ಯಾಷಸ್ ಸ್ಟಾರ್ಟ್ ಆಗಿಬಿಡುತ್ತೆ ಜಾಸ್ತಿ ಹಾಕ್ಬಿಟ್ರೆ. ಸೊ ನಾನು ಏನು ಮಾಡ್ತೀನಿ, ಚಳಿಗಾಲದಲ್ಲಿ ಹಾಕ್ತೀನಿ ಅವಳಿಗೆ, ಇಲ್ಲ ಬಿಸಿಲು ಕಾಲದಲ್ಲಿ ಜಾಸ್ತಿ ಮಾಡಲ್ಲ ಅವಳು, ನೈಟೆಲ್ಲ ಸುಸ್ಸು ಎಲ್ಲ ಮಾಡಲ್ಲ. ಚಳಿಗಾಲ ಆದ್ದರಿಂದ ಚಳಿ ಜಾಸ್ತಿ ಇರುತ್ತಲ್ಲ, ಫ್ಯಾನ್ ಕೂಡ ಜಾಸ್ತಿ ಇದ್ದಾಗ ಮಾಡ್ತಾ ಇರ್ತಾಳೆ ಅವಾಗವಾಗ. ಹಂಗಾಗಿ ಇಲ್ಲ ಒನ್ ಡೇ ಬಿಟ್ಟು ಒನ್ ಡೇ ಹಾಕ್ತಾ ಇರ್ತೀನಿ ನಾನು, ಆ ಥರ ಮಾಡ್ತೀನಿ. ಇದು ಒಂದು ಬಂದಿದೆ, ಇದು ಏನಂದರೆ ಆಲ್ಮಂಡ್ಸು, ಬಾದಾಮಿ ಮಾಡಿದ್ದೆ ಆರ್ಡರು. ಗ್ರಾಸರಿ ಅಂತ ಬರುತ್ತೆ ಫ್ಲಿಪ್ಕಾರ್ಟಲ್ಲಿ, ಗ್ರಾಸರಿ ಶಾಪಿಂಗ್ ಅಂತ ಬರುತ್ತೆ, ಅದರಲ್ಲಿ ಮಾಡ್ತೀನಿ ನಾನು. ಏನಕ್ಕಂದರೆ ಹೊರಗಡೆ ಹೋದರೆ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಕಂಪೇರ್ ಟು ಆನ್ಲೈನ್. ಆನ್ಲೈನಲ್ಲಿ ಸ್ವಲ್ಪ ಆಫರಲ್ಲಿ ಬರುತ್ತೆ, ಬಟ್ ಮ್ಯಾನುಫ್ಯಾಕ್ಚರ್ಡ್ ಡೇಟ್ ನೋಡಿ ತೊಗೋಬೇಕು ನಾವು. ನಾವು ಯೂಸ್ ಮಾಡೋದಿದ್ರೆ ಒಂದು 5 to 6 months ಆದರೂ ಇದ್ರೂ ನಡೀತದೆ. 5 to 6 months manufactured date ಅಷ್ಟುವರೆಗೂ limited ಇದೆ ಅಂತಂದರೆ ಸ್ವಲ್ಪ ಆಫರ್ ಅಂತ ಜಾಸ್ತಿ ಆಫರಲ್ಲಿ ಕೊಟ್ಟಿರ್ತಾನೆ. ನಾವು ಯೂಸ್ ಮಾಡಲ್ಲ, ಜಾಸ್ತಿ ದಿನ ಇಡ್ತೀವಿ ಅಂದರೆ ಮತ್ತು ಜಾಸ್ತಿ ದಿನ ನೋಡಿ ಮ್ಯಾನುಫ್ಯಾಕ್ಚರ್ ಡೇಟು ನೋಡಿ ತೊಗೋಬೇಕಾಗುತ್ತೆ. ಇಲ್ಲಿ ನೋಡಿ 3/6/24 ಅಂತ ಇದೆ, 7/3/25ಗೆ ಲಾಸ್ಟ್ ಆಗುತ್ತೆ. ಸೊ ಒಂದು 6 to 7 months ಆದರೂ ಬರ್ಬೋದು, ಅಷ್ಟರಲ್ಲೇ ಯೂಸ್ ಮಾಡ್ಕೋಬೇಕು ನಾವು. ನಾನು ಪಾಪಗೆ ಮಾಡ್ತಾ ಇರ್ತೀನಲ್ಲ, ಡ್ರೈ ಫ್ರೂಟ್ಸ್ ಪೌಡರು ಅದು ಇದು ಮಾಡ್ತಾ ಇರ್ತೀನಲ್ಲ, ಸೊ ಸರಿ ಹೋಗುತ್ತೆ ನನಗೆ ಅಂತ ಮಾಡಿದ್ದೀನಿ. ಬಟ್ 1150 ಏನೋ ಇದರಲ್ಲಿದೆ ಇದು ಪ್ಯಾಕಲ್ಲಿ. ಇದೇ ಹೊರಗಡೆ ಹೋದರೆ ನಾವು ಇದೇ ರೇಟಿಗೆ ಕೊಡ್ತಾರೆ ಅವರು, ನಾವು ಕಡಿಮೆ ರೇಟಿಗೆ ಏನು ಕೊಡಲ್ಲ. ಸೊ ಹಂಗಾಗಿ ಆನ್ಲೈನ್ ಮಾಡ್ತೀನಲ್ಲ, ಸ್ವಲ್ಪ ಕಡಿಮೆ ರೇಟಿಗೆ 650 ಏನೋ ಸಮಥಿಂಗ್ ಬಂತು ನನಗೆ. 1 kg 500 grams, half kg. So ಇದು ಆರ್ಡ್ರ್ ಮಾಡಿದ್ದೆ ನಾನು ಆನ್ಲೈನಲ್ಲಿ ಇಷ್ಟು. ಸೊ ಗಾಯ್ಸ್, ಈಗ ನಾನು ಹಸ್ಬೆಂಡ್ ಬರ್ತಾರೆ ಮಧ್ಯಾಹ್ನ ಲಂಚ್ಗೆ, ಇನ್ನೇನು 1 o'clock ಆಯಿತು, ಅಯ್ಯೋ ರೆಡಿ ಮಾಡಬೇಕು, 1:30ಗೆಲ್ಲ ಬರ್ತಾರೆ ಅವರು. ಸೊ ಸೋರೆಕಾಯಿದು ದಾಲ್ ಮಾಡೋಣ ಅಂತ ಇದ್ದೀನಿ. ಹಾಗೆ ಪಾಪಗೋಸ್ಕರ ಮೊಟ್ಟೆ ಹಾಕಿ ಸೋರೆಕಾಯಿಂದ ಅದರಲ್ಲೇ ಮಾಡಬೇಕು ಅಂತ ಇದ್ದೀನಿ. ಯಾವ ಥರ ಮಾಡೋದು ಅಂತ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಬಟ್ಟೆಗಳೆಲ್ಲ ಒಗ್ದು ಹಾಕಿದ್ದೀನಿ, ಅದರಲ್ಲೂ ಬೆಡ್ಶೀಟ್ ಎಲ್ಲ ಹಾಕಿದ್ದೀನಿ. ವಾಷಿಂಗ್ ಮಷಿನ್ ಹಾಕಿದ್ನೆಲ್ಲ ನೆನ್ನೆ ನೈಟು, ಅದೆಲ್ಲ ಹಾರಾಕಿದ್ದೀನಿ. Because ಮಳೆ ಸ್ಟಾರ್ಟ್ ಆಗಿಬಿಟ್ರೆ ಅಂತೂ ಬೆಡ್ಶೀಟ್ ಒಗೆಯೋಕ್ಕೆ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಬಿಸಿಲು ಬಂದಿತ್ತಲ್ಲ, ನೆನ್ನೆ ನೈಟು ಹಾಕಿಟ್ಟಿದ್ದೆ ವಾಷಿಂಗ್ ಮಷಿನ್ಗೆ. ನೈಟ್ ಹಾಕಿದರೆ ಮಾರ್ನಿಂಗ್ಗೆ ಎಲ್ಲ, ಮಾರ್ನಿಂಗಲ್ಲಿ ಬಿಸಿಲಿರುತ್ತೆ, ನನಗೆ ಈವ್ನಿಂಗ್ ಟೈಮಲ್ಲೆಲ್ಲ ಬಂದ್ಬಿಡುತ್ತೆ ಇದು ಮಳೆ. ಸೊ ಹಾಗಾಗಿ ಎಲ್ಲ ಮಾಡಿಟ್ಟಿದ್ದೆ, ನೈಟ್ಗೆಲ್ಲ ಪ್ರಿಪೇರ್ ಮಾಡಿಟ್ಟರೆ ಮಾರ್ನಿಂಗ್ ಹಾಕ್ಬೋದು ಅಂತ ಎಲ್ಲ ಮಾಡಿದ್ದೆ. ನೋಡಿ ನೀವು ಎಲ್ಲ ಹಿಂದ್ಗಡೆ ಎಲ್ಲ ಬೆಡ್ಶೀಟೇ ಕಾಣಿಸ್ತಾ ಇದೆ ನಿಮಗೆ. ಸೊ ಈಗ ಸೋರೆಕಾಯಿ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆ? ಏನೋ ಆಫ್ ಮಾಡಿಬಿಟ್ಟಿಯಲ್ಲ ಬಂಗಾರಿ, ಏನು ಮಾಡಿದೆ ಸನು? ಏನು ಮಾಡಿದೆ ಬಂಗಾರಿ? ಓನ್ ಮಾಡಿದೆ ನೀನು? ಫೋನ್ ಆಫ್ ಮಾಡಿಬಿಟ್ಟಿಯಾ ವೀಡಿಯೋನ? ಹಾಂ, ಕೆಲಸ ಮಾಡ್ಬೇಕು ಇವಾಗ. ಚಾಕು ಕೊಟ್ಟರೆ ತಾನೇ ಕಟ್ ಮಾಡ್ತಾಳೆ, ನಾವು ಹೆಂಗೆ ಕಟ್ ಮಾಡ್ತೀವಿ ಆ ಥರ ಕಟ್ ಮಾಡ್ತಾಳೆ ಅವಳು ಇವಾಗ, ಅಲ್ಲಮ್ಮ ಬಂಗಾರಿ, ಸಣ್ಣ ಬಂಗಾರಿ.
ಈ ಕಡೆ ಬಾ, ನಾನು ಕಟ್ ಮಾಡ್ತೀನಿ ಎಲ್ಲ. ಕಟ್ ಮಾಡ್ಬೇಕು ಜಾಣ ಮರಿ ಎಲ್ಲ. ಡಾಡ ಬರ್ತಾನೆ, ಮುಮ್ಮ ಮಾಡೋದು ಡಾಡಾಗ. ಹ್ಞೂ, ಡಾಡ ಬರ್ತಾನಲ್ಲ, ಮತ್ತೆ ಮುಮ್ಮ ಮಾಡೋದು ಬೇಡ. ಹ್ಞೂ, ಡಾಡ ಬರ್ತಾನೆ, ಮಮ್ಮು ಮಾಡಕ್ಕೆ ಬರ್ತಾನೆ, ಮಮ್ಮು ತಿನ್ನಕ್ಕೆ ಬರ್ತಾನಲ್ಲ. ಹ್ಞೂ, ಡಾಡ ಬರ್ತಾನಲ್ಲ, ಡಾಡ ಬರ್ತಾನೆ, ಮಮ್ಮು ಮಾಡಬೇಕಲ್ಲ ಮತ್ತೆ ಡಾಡಗೆ. ಹ್ಞೂ, ಡಾಡ ಬರ್ತಾನೆ, ಮೊಮ್ಮು ಮಾಡಬೇಕಲ್ಲ ಡಾಡಗೆ. ಮೊಟ್ಟೆ ಜೊತೆ ಮಾಡಲಿಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ತೊಳೆದಿಟ್ಟಿದ್ದೀನಿ. ಇದನ್ನು ಕೂಡ ಸ್ವಲ್ಪ ದೊಡ್ಡ ದೊಡ್ಡದಾಗಿ, ಸಾಂಬಾರಿಗೆಲ್ಲ, ಸೊ ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಈ ಥರ ನೀರಲ್ಲಿ ತೊಳೆದು ಆಮೇಲೆ ಹಾಕ್ತೀನಿ. ಇಲ್ಲಿ ದಾಲ್ ಕುದಿಲಿಕ್ಕೆ ಇಟ್ಟಿದ್ದೆ, ಇದರಲ್ಲೇ ಹಾಕಿ ವಿಷಲ್ ಹಾಕ್ಬರ್ತೀನಿ. ಒಂದು 2 ವಿಷಲ್ ಸಾಕಾಗುತ್ತೆ. 2 ಟೊಮೆಟೊ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲೆಲ್ಲ ಇದನ್ನು ಫ್ರೈ ಮಾಡಬೇಕಾಗುತ್ತೆ, ಕಟ್ ಮಾಡಿಟ್ಕೊಂಡಿರೋಂಥ ಸೋರೆಕಾಯಿನ.
ಈಗ ಸೋರೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದೇ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ.
ಇವಾಗ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ.
ಸ್ವಲ್ಪ ಸಾಲ್ಟ್ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ ನೀವು.
ಇನ್ನೂ ಸ್ವಲ್ಪ ಬ್ರೌನ್ ಕಲರೆಲ್ಲ ಆದಮೇಲೆ ನಾವು ಏನು ಬೇಕೋ ಅದು ಆ್ಯಡ್
ಚೆನ್ನಾಗಿ ಎಣ್ಣೆಲ್ಲ ಬಿಟ್ಕೊಂಡಿರುತ್ತೆ ಸೋರೆಕಾಯಿ ಫ್ರೈ ಆದಮೇಲೆ. ನಾನೇನು ಮಾಡ್ತೀನಿ ಈಗ, ಆ ಸೋರೆಕಾಯಿನೆಲ್ಲ ಸೈಡ್ಗೆ, ಅಂದರೆ ಅದೇ ಪಾತ್ರೆಯಲ್ಲಿ ಸೈಡ್ಗೆ ಮಾಡ್ಕೊತೀನಿ.
ಮಾಡಿಕೊಂಡ್ರೆ ರೆಡಿ ಆಗುತ್ತೆ.
ಆಗ ಏನಾಗುತ್ತೆ, ಆಯಿಲ್ ಅನ್ನೋದು ಸ್ವಲ್ಪ ಕಾಣಿಸುತ್ತೆ ನಿಮಗೆ. ಆ ಆಯಿಲಲ್ಲೇ ನಾನು ಆನಿಯನ್ನ ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ತೀನಿ. ಇದೇ ಟೈಮಲ್ಲಿ ಉಪ್ಪು, ಸ್ವಲ್ಪ ಖಾರ, ಹಾಗೆ ಅರಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇಷ್ಟೇ, ಇನ್ನೇನಿಲ್ಲ. ನಿಮಗೆ ಬೇಕಾದರೆ ಕರ್ಬೇವು ಸೊಪ್ಪು ಹಾಕೋಬೋದು, ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಏನದು ಜೀರಿಗೆ ಅಂತಾರಲ್ಲ ಅದನ್ನು ಹಾಕ್ಕೋಬೋದು. ಈ ಥರ ಏನು ಬೇಕೋ ಅದೆಲ್ಲ ಹಾಕ್ಕೋಬೋದು. ನಾನು ಪಾಪುಗೋಸ್ಕರ ಮಾಡೋದ್ರಿಂದ ಹೀಗೆ ಮಾಡ್ತಾಯಿದ್ದೀನಿ. ಮೊಟ್ಟೆ ಹಾಕ್ಬಿಟ್ಟು ತುಂಬ ರುಚಿಯಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ತಿಂದು ನೋಡಿರಿ ನೀವು. ಅದು ಬಾಯಲ್ಲಿ ಬರ್ತಾ ಇರುತ್ತೆ, ಅಲ್ಲಲ್ಲಿ ಸೋರೆಕಾಯಿ ಚೆನ್ನಾಗಿ ಫ್ರೈ ಆಗಿರುವಂಥದ್ದು ತುಂಬಾ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡ್ಕೊಬಿಡೋದು. ನಿಮ್ಮ ಚಿಕ್ಕ ಪಾಪು ಮಕ್ಕಳು ಏನಾದರೂ ಇದ್ದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದು ನಂದು ಆಫ್ಟರ್ನೂನ್ ಲಂಚ್ ಆಗಿತ್ತೆ. ಬೇಳೆ ಸಾರು, ಸೋರೆಕಾಯಿ ಬೇಳೆ ಸಾರು, ಹಾಗೆ ಸ್ವಲ್ಪ ಫ್ರೈ ಮಾಡಿರುವಂಥ ಚಿಲ್ಲಿ, ಉಪ್ಪಿನಕಾಯಿ, ಹಾಗೆ ನಾವು ಮಾಡಿರುವಂಥ ಎಗ್ ಕರಿ. ಸೊ ಗಾಯ್ಸ್, ಇದು ಇವತ್ತಿನ ವ್ಲಾಗ್. I hope ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.